valmiki ramayan ದ ಪ್ರಕಾರ ಅವನಿಗೆ 10 ತಲೆ ಇತ್ತು. ಆದರೆ 10 ತಲೆ ಇತ್ತು ಅಂದರೆ ನಾವೀಗ ಅಂದ್ಕೊಂಡ ಹಾಗಲ್ಲ. ನಾವೇನು ಅಂದ್ಕೊಂಡ್ಬಿಟ್ಟಿದ್ದೀವಿ, 24 ಗಂಟೆ 365 ದಿವಸವೂ ಅವನ ಸುತ್ತ 10 ತಲೆ ಇರ್ತಿತ್ತು ಅಂತ. ಹಾಗಲ್ಲ, ಒಂದೇ ತಲೆ ಇಟ್ಟು ಕಾಣ್ತಾ ಇತ್ತು. ಅವನು ಬೇಕೆಂದಾಗ 10 ತಲೆಯನ್ನು ಅವನು ಸೃಷ್ಟಿ ಮಾಡ್ಕೊಳ್ಳೋ ಥರ ಇರ್ತಿದ್ದ. ಅದು ಅವನಿಗೆ ಬೈಬರ್ತ್ ಬಂದಿತ್ತದು. ಆದರೆ ಅದನ್ನು ಒಳಗೆ ಹಾಕ್ಕೊಳ್ಳೋದಕ್ಕೆ ಹೊರ ಬಿಚ್ಚೋದಕ್ಕೆ ಗೊತ್ತಿತ್ತು. ಈಗ ಆಮೆ ಇದೆ ನೋಡಿ, ಅದು ಕೈ ಕಾಲು ಎಲ್ಲವನ್ನು ಒಳ ಸೇರಿಸ್ಕೊಂಡ್ಬಿಡುತ್ತೆ, ಬೇಕಾದಾಗ ಹೊರಚಾಚತ್ತಲ್ಲ ಅದು. ಹಾಗೆ ಅವನಿಗೆ ಅದನ್ನು ಒಳಗೆ ಸೇರಿಸಿಕೊಳ್ಳೋದಕ್ಕೆ ಹೊರಗೆ ಮಾಡೋದಕ್ಕೆ ಬರ್ತಿತ್ತು ಅದು ಅಂತ. ಹಾಗಾಗಿನೇ ರಾವಣನ ಬಗ್ಗೆ ramayan ದಲ್ಲಿ ಹೇಳುವಾಗೆಲ್ಲ 10 ತಲೆ ಅಂತ ಹೇಳೋದಿಲ್ಲ. ಈಗ ಆಂಜನೇಯ ಹೋಗಿ ನೋಡ್ತಾನೆ ಅವನನ್ನು ಆಸ್ಥಾನದಲ್ಲಿ, sithe ನೋಡ್ತಾಳೆ, ಅವನು sithe ಕದಿಯೋದಕ್ಕೆ ಬರ್ತಾನೆ, ಹಾಗೆಲ್ಲ 10 ತಲೆ ಇಲ್ಲ ಅವನಿಗೆ. ಆಂಜನೇಯ ಹೋಗಿ ನೋಡಿದಾಗ ಒಂದೇ ತಲೆ ಇದ್ದಿದ್ದು. ಆದರೆ ಅವನು ಯಾರನ್ನೋ ಬೆದರಿಸುವಾಗಲೋ ಇನ್ನೊಂದು ಹೊತ್ತಿನಲ್ಲೋ 10 ತಲೆಗಳನ್ನು ಅಭಿವ್ಯಕ್ತಿಗೊಳಿಸ್ಕೊಳ್ತಾ ಇದ್ದ ಅವನು ಅಂತ. ಮತ್ತೆ ನೀವು ಹೇಳಿದಂತೆ ಹುಚ್ಚು ಮನಸ್ಸಿನ 10 ಮುಖಗಳು ಅನ್ನೋ ಥರ ಒಬ್ಬ ಮನುಷ್ಯನಲ್ಲಿ 10 ತಲೆಗಳಿರ್ತವೆ ಅಂದರೆ 10 ಆಲೋಚನೆಗಳಿರ್ತವೆ ಅಥವಾ 10 ಸ್ವಭಾವಗಳಿರ್ತವೆ ಅಂತಂದರೆ ಅದು ನಿಜವೇ. ಅದು ರಾವಣನಲ್ಲೂ ಇತ್ತು ಅಂತಲೇ ಹೇಳಬೇಕು. ಅಂದರೆ ಒಬ್ಬ ಮನುಷ್ಯನೇ ಒಳ್ಳೆಯವನು ಕೆಟ್ಟವನು ಎಲ್ಲವೂ ಆಗ್ತಾ ಇರ್ತಾನೆ ಅವನು. ಅವನು ಎಲ್ಲೋ ಒಂದು ಕಡೆ ಕರಗ್ತಾನೆ, ಎಲ್ಲೋ ಒಂದು ಕಡೆ ಕ್ರೂರಿ ಆಗ್ತಾನೆ. ನಾವಿವತ್ತು ತುಂಬ ಈ ಮಾಫಿಯಾದವರು ರೌಡಿಗಳನ್ನು ಹೀರೋ ಮಾಡ್ಕೊಂಡು ಸಿನಿಮಾಗಳನ್ನು ನೋಡ್ತೀವಲ್ಲ, ಅದರಲ್ಲಿ ಎಷ್ಟೋ ಕಡೆ ಅವರು ಒಳ್ಳೆಯವರಾಗಿದ್ದು ಕಾಣಿಸುತ್ತೆ. ಅಥವಾ ನಿಜವಾಗಿ ಎಷ್ಟೋ ಜನರ ಬದುಕಿನಲ್ಲೂ ಒಬ್ಬ ರೌಡಿನೋ ಒಬ್ಬ ದುಷ್ಟನೋ ಯಾರಿಗೋ ಬದುಕು ಕಟ್ಕೊಟ್ಟಿರ್ತಾನೆ, ಯಾರಿಗೋ ಸಹಾಯ ಮಾಡಿರ್ತಾನೆ, ಇದೆಲ್ಲ ಮಾಡಿರೋಲ್ಲ ಅಂತ ಹೇಳೋಕ್ಕಾಗಲ್ಲ. ಅವನು ಯಾರಿಗೋ ಕಷ್ಟ ಬಂದಾಗ ಅವನಿಗೆ ಕಣ್ಣೀರು ಬಂದಿರತ್ತೆ. ಅಂದರೆ ಎರಡು ಮುಖಗಳು ಇರುತ್ತವೆ, ಎರಡೇನು 200 ಮುಖಗಳು ಇರ್ತವೆ ಮನುಷ್ಯನಿಗೆ ಅಂತ. ಹಾಗಾಗಿ ರಾವಣನಲ್ಲದಿತ್ತು ಅಂದರೆ ಅದಿತ್ತು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ರಾವಣ ಒಬ್ಬ ಒಳ್ಳೆ ರಾಜ ಹೌದಾ ಅಲ್ವಾ ಅಂತ ಕೇಳಿದರೆ ಏನು ಹೇಳಬೇಕು ಅಂದರೆ, ರಾವಣ ಒಬ್ಬ ಒಳ್ಳೆ ರಾಜ, ಲಂಕೆಗೆ ಎಷ್ಟು ಅದ್ಭುತವಾದ ಕೋಟೆ ಕಟ್ಟಿದ್ದ, ಶತ್ರುಭೀತಿ ಇಲ್ಲ ಲಂಕೆಯ ಪ್ರಜೆಗಳಿಗೆ, ಲಂಕೆಯ ಪ್ರಜೆಗಳಷ್ಟು ಶ್ರೀಮಂತರು ಯಾರೂ ಇಲ್ಲ. ಅಂದರೆ ರಾವಣ ಮಾತ್ರ ಶ್ರೀಮಂತ ಆಗಿಲ್ಲ, ಇಡೀ ಲಂಕೆಯ ಅಷ್ಟೂ ಜನರು ಶ್ರೀಮಂತರೇ. ಯಾರಿಗೂ ಆಸ್ತಿ ಕಡಿಮೆ ಇದೆ ಅಂತಿಲ್ಲ, ಎಲ್ಲರ ಮನೆಯಲ್ಲೂ ಬಂಗಾರವೋ ಇನ್ನೊಂದು ತುಂಬಿ ಹರಿತಾ ಇದೆ. ಹೀಗೆ ಪ್ರಜೆಗಳನ್ನು ನೋಡ್ಕೊಂಡಿದ್ದಾನ ಅವನು. ಅವನ ಪರಿವಾರಕ್ಕೆ ಅವನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಈಗ ನಾವು ಯಾರನ್ನು ನೋಡ್ಕೋಬೇಕು ಅಂತ ದುಡಿತೀವಿ? ನಮ್ಮ ಕುಟುಂಬವನ್ನು. ಅವನ ಪರಿವಾರಕ್ಕೆ ಯಾವ ಕೊರತೆಯೂ ಇಲ್ಲ, ಯಾರ ಭೀತಿಯೂ ಇಲ್ಲ, ಹೇಗೆ ಬೇಕಿದ್ರೂ ಬದುಕ್ಬೋದು ಅವರು. ಇವೆಲ್ಲ ತೆಗೆದುಕೊಂಡಾಗ ರಾವಣ ಒಳ್ಳೆಯವನೇ. ರಾವಣ ಒಬ್ಬ ಒಳ್ಳೆಯ ಮನೆಯ ಒಬ್ಬ ಯಜಮಾನ ಅಂತ. ಒಬ್ಬ ಮನೆಯ ಯಜಮಾನ ಹೇಗಿರಬೇಕು ಹಾಗೆ ಕಾಣಿಸ್ಕೊಂಡ ಅಂತಲೇ ಹೇಳಬೇಕಾಗತ್ತೆ. ಹಾಗೆಯೇ ಒಬ್ಬ ಒಳ್ಳೆಯ ರಾಜ ಅಲ್ವಾ ಅಂದರೆ ರಾಮನೂ ಪ್ರಜೆಗಳನ್ನು ಸುಖವಾಗಿಟ್ಟ, ರಾವಣನೂ ಪ್ರಜೆಗಳನ್ನು ಸುಖವಾಗಿಟ್ಟ. ಇಷ್ಟೇ ಪಾಯಿಂಟ್ ತಗೊಂಡ್ರೆ ರಾವಣ ಒಳ್ಳೆಯವನೇ ಅಂತ ಹೇಳಬೇಕು. ಆದರೆ ಬೇರೆಯದು ಅಂತ ತೆಗೆದುಕೊಂಡಾಗ ಅವನು ದುಷ್ಟತನ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ರಾವಣನಲ್ಲಿ ಹಲವು ಸ್ವಭಾವಗಳ ಸಂಗಮ ಆಗಿದ್ದ ಅವನು ಅಂತ ಅನ್ನೋದು ನಿಜವಾಗಿಯೂ ಹೌದದು. ಆದರೆ ಈ 10 ತಲೆ ಅನ್ನೋದು ಅವನಿಗೊಂದು ಆ ಸಾಮರ್ಥ್ಯ ಇತ್ತು. ಸಾಧಾರಣವಾಗಿ ರಾಕ್ಷಸರ ಸಾಮರ್ಥ್ಯಗಳು ಅವೆಲ್ಲ. ರಾಕ್ಷಸರಿಗೆ ಹುಟ್ಟುತ್ತಲೇ ಅಂತ ಸಾಮರ್ಥ್ಯಗಳು ಬರ್ತಾ ಇತ್ತು.
ಅದಕ್ಕೆ ನಮ್ಮ ಪುರಾಣಗಳಲ್ಲೊಂದು ಕಥೆ ಬರುತ್ತೆ, ಯಾಕೆ ರಾಕ್ಷಸರು ಶಕ್ತಿಶಾಲಿಗಳು ಅನ್ನೋದಕ್ಕೆ. ಸೃಷ್ಟಿ ಮಾಡಿದಾಗ ಸೃಷ್ಟಿಕರ್ತ ಎರಡು ವರ್ಗಗಳನ್ನು ಸೃಷ್ಟಿ ಮಾಡಿದಂತೆ, ಯಕ್ಷರು ಮತ್ತು ರಕ್ಷರು ಅಂತ. ಯಕ್ಷರು ಅಂದರೆ ಯಾರು ಅಂದರೆ ಸೃಷ್ಟಿಯನ್ನು ಪೂಜಿಸುವವರು ಅಂತ. ಪೂಜಿಸುವವರು ಅಂದರೆ ಏನು ಅಂದರೆ ಎಂಜಾಯ್ ಮಾಡುವವರು. ಸೃಷ್ಟಿಯನ್ನು ಗೌರವಿಸ್ತಾರೆ, ಅದನ್ನು ಬಳಸಿ ಸುಖವಾಗಿ ಬದುಕ್ತಾರೆ. ಅಂದರೆ ಈಗ ನಾವೀಗ ಒಂದು ನೀರಿದೆ, ಒಂದು ಮರ ಇದೆ, ಒಂದು ನೆಲ ಇದೆ, ಒಂದು ಆಕಾಶ ಇದೆ ಅಂದರೆ ನಮಗೆ ಅದರ ಬಗ್ಗೆ ಗೌರವ ಇರಬೇಕು, ಅದರ ಬಗ್ಗೆ ಪ್ರೀತಿ ಇರಬೇಕು, ಅದನ್ನು ಬಳಸಬೇಕು. ನಾವಲ್ಲೇ ಮನೆ ಕಟ್ತೀವಿ, ಅದೇ ನೀರು ಕುಡಿತೀವಿ. ಅದರ ಬಗ್ಗೆ ಗೌರವ ಇಲ್ಲದೇ ಇದ್ದರೆ ಅದನ್ನು ಹಾಳು ಮಾಡ್ತೀವಿ ನಾವು. ಅದನ್ನು ಹಾಳು ಮಾಡ್ತೀವಿ, ನೀರನ್ನು ಹಾಳು ಮಾಡ್ತೀವಿ, ಭೂಮಿ ಹಾಳು ಮಾಡ್ತೀವಿ, ಎಲ್ಲವನ್ನೂ ಹಾಳು ಮಾಡ್ತೀವಿ, ಕಾಡನ್ನು ಹಾಳು ಮಾಡ್ತೀವಿ ಎಲ್ಲ. ಆದರೆ ಪ್ರೀತಿ ಇದ್ದರೆ ಕಾಡು ಹಾಳು ಮಾಡೋದಿಲ್ಲ. 1000 ವರ್ಷಗಳಿಂದ ಮನುಷ್ಯ ಕಾಡಿನ ನಡುವೆ ಬದುಕೊಂಡು ಬಂದು ಅಲ್ಲಿಯೇ ಉತ್ತಿ ಬೆತ್ತಿ ಬೆಳೆದವನು ಕಾಡು ನಾಶ ಮಾಡಿಲ್ಲ, ಅವನು ಕಾಡಿನ ಜೊತೆಗೆ ಸಹಜೀವನ ಮಾಡಿದಾನವನು. ಹಾಗೆ ಸಹಜೀವನ ನಡೆಸುವವರು ಯಕ್ಷರು, ಪ್ರೀತಿಯಿಂದಲೇ ಜಗತ್ತನ್ನು ಅನುಭವಿಸುವವರು. ಇನ್ನೊಂದು ರಕ್ಷರು ಅಂತ ಸೃಷ್ಟಿ ಮಾಡ್ದ. ಅವ್ರು ಯಾರು ಅಂದರೆ ಈ ಸೃಷ್ಟಿಯನ್ನು ಕಾಪಾಡುವವರು ಅಂತ, ರಕ್ಷಣೆ ಮಾಡುವವರು ಅಂತ. ಯಾರು ರಕ್ಷಣೆ ಮಾಡ್ತಾರೋ ಅವರಿಗೆ ಶಕ್ತಿ ಜಾಸ್ತಿ, ಶಕ್ತಿ ಜಾಸ್ತಿಯನ್ನು ಕೊಡುತ್ತೆ. ಉದಾಹರಣೆಗೆ ಸೈನ್ಯ ಇದೆ, ಪೊಲೀಸ್ ಇದೆ, ನಾವು ಅವರನ್ನು ಕಟ್ಟುಮಸ್ತಾಗಿ ಅವರಿಗೆ ಟ್ರೈನಿಂಗ್ ಕೊಡ್ತೀವಿ, ಅವರಿಗೆ ಸವಾಲುಗಳನ್ನು ಎದುರಿಸೋದನ್ನು ಕಲಿಸ್ತೀವಿ, ಅವ್ರ ಕೈಗೆ ಗನ್ ಕೊಡ್ತೀವಿ, ಅವ್ರ ಕೈಗೆ ಆಯುಧಗಳನ್ನು ಕೊಡ್ತೀವಿ, ಇದನ್ನು ಬಳಸ್ಬೋದು ಅಂತ ಹೇಳ್ತೀವಿ ನಾವು. ಅಂದರೆ ಅವರನ್ನು ಶಕ್ತಿಶಾಲಿಗಳಾಗಿ ಮಾಡುತ್ತೆ ಸಮಾಜ, ವ್ಯವಸ್ಥೆಯೇ ಮಾಡುತ್ತೆ. ಯಾಕೆ ಮಾಡುತ್ತೆ ಅಂದರೆ ರಕ್ಷಣೆಗಾಗಿ ಇರುವವರು ಅಂತ. ಹಾಗೆ ರಕ್ಷಣೆಗಾಗಿ ಅಂತ ರಕ್ಷರು ಅಂತ ಸೃಷ್ಟಿಯಾದರು. ಅವರು ಬಲಶಾಲಿಗಳಾಗಿದ್ದರು, ಅವರಲ್ಲಿ ಆಯುಧ ಇತ್ತು. ಆದರೆ ಇದು ದುರುಪಯೋಗಕ್ಕೆ ಇಳಿದ್ರೆ, ತನ್ನಲ್ಲಿ ಬಲ ಇದೆ ಅಂತ ಇನ್ನು ಮುಗ್ಧರ ಮೇಲೆ ದಾಳಿ ಮಾಡೋದಕ್ಕೆ ಹೊರಟ್ಬಿಟ್ರೆ ಏನು ಮಾಡೋದಕ್ಕಾಗತ್ತೆ? ಅಲ್ಲಿ ಹಾಗಾಯಿತು. ಕೆಲವು ರಾಕ್ಷಸರು ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು. ಆದರೆ ಇಂಥ ಶಕ್ತಿಗಳಿದೆಯಲ್ಲ, 10 ತಲೆಯಂಥದ್ದು, ಎಷ್ಟೋ ಕೈಗಳು, ಏನೇನೋ ಯಾಕೆ ಬಂತು ಅಂದರೆ ಸೃಷ್ಟಿ ರಕ್ಷಿಸಲಿ ಅಂತ ಬಂತು. ಆದರೆ ಅವರು ಅದನ್ನು ಮಾಡಲಿಲ್ಲ ಅಂತ. ಅದರಿಂದ ramayanವನ್ನು ಉಲ್ಲೇಖಿಸಿ ಹೇಳೋದಾದರೆ ಅವನಿಗೆ 10 ತಲೆಗಳಿತ್ತು, ಬೇಕಾದಾಗ ತೆರೆದುಕೊಳ್ತಿದ್ದ.